Hello friends, welcome back to my channel. Good morning friends. ಇವತ್ತಿನ ವ್ಲಾಗನ್ನು ಬೆಳಗ್ಗಿಂದ ಶುರು ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಇಲ್ಲಿ ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ನನಗೆ ಆಲ್ರೆಡಿ ಬ್ರೇಕ್ಫಾಸ್ಟ್ ಮಾಡಾಗಿತ್ತು. ಇವರು ಸ್ವಲ್ಪ ಲೇಟ್ ಆಗಿತ್ತು, ತೋಟಕ್ಕೇನೋ ಹೋಗಿದ್ದರು, ಬರೋವಷ್ಟರಲ್ಲಿ ತುಂಬ ಹೊತ್ತು ಮಾಡಿಬಿಟ್ರು. ಹಾಗೆ ನಾನು ಇಲ್ಲಿ ಕುತ್ಕೊಂಡು ಮಾತಾಡಿಕೊಂಡು ಅವ್ರು ಕೂಡ ಬ್ರೇಕ್ಫಾಸ್ಟ್ ಕೂಡ ಮಾಡ್ತಾಯಿದ್ರು. ಹಾಗೆ ವೀಡಿಯೋ ಕೂಡ ಮಾಡಿಕೊಂಡೆ. ಅದಾದ ನಂತರ ಆಲ್ಮೋಸ್ಟ್ ನಾನೊಂದು 4ರಿಂದ 5 ದಿನ ಏನಂದರೆ ಏನೂ ವೀಡಿಯೋ ಮಾಡ್ಕೊಂಡಿಲ್ಲ. ಯಾಕೆ ಏನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ, ಏನಾಯಿತು ನನಗೆ ಅಂತ ಹೇಳಿ. ಹಾಗೆ ಇವತ್ತು ಮಧ್ಯಾಹ್ನಕ್ಕೆ ಊಟಕ್ಕೆ ಅಂತ ಹೇಳಿ ಇಲ್ಲಿ ಮರಗೆಣಸು ತೊಗೊಂಬಂದಿದ್ರು, ತುಂಬ ಚೆನ್ನಾಗಿತ್ತು ಮಾತ್ರ. ಅದರಿಂದ ಸಾಂಬಾರು ಮಾಡೋಣ ಅಂತ ಹೇಳಿ ಅದನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಈ ಕಡೆ ಅತ್ತೆ ಕೂಡ ಬೆಳ್ಳುಳ್ಳಿ ಎಲ್ಲ ಬಿಡಿಸಿಟ್ಟಿದ್ರು. ಈ ಸಾಂಬಾರಿಗೆ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕಿ ಮಾಡ್ತಾರೆ, ಸಖತ್ತಾಗಿರುತ್ತೆ. ಕರೆಕ್ಟಾಗಿ ರೆಸಿಪಿಯನ್ನು ಶೂಟ್ ಮಾಡ್ಕೊಂಡಿಲ್ಲ, ಬಟ್ ಹಾಗೇ ಹೇಳ್ತೀನಿ ನಿಮಗೆ, ಟ್ರೈ ಮಾಡ್ಬೋದು. ನೋಡಿ, ಇಲ್ಲಿ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಹುರ್ಕೊಂಡಿದ್ದಾರೆ. ಇದು ಇಷ್ಟು ಮಾತ್ರ ಮಸಾಲೆಗೆ. ಇದ್ರ ಜೊತೆಗೆ ತೆಂಗಿನಕಾಯಿ ತುರಿನ ಹಾಕಿ ರುಬ್ಬೋದು, ತುಂಬ ಚೆನ್ನಾಗಾಗತ್ತೆ ಈ ಸಾಂಬಾರು. ಆಮೇಲೆ ನಾರ್ಮಲ್ ಮರಗೆಣಸನ್ನು ನೀರನ್ನು ಕುದಿಸಿ ಆಮೇಲೆ ಆ ನೀರನ್ನು ತೆಗೆದು ತಿರ್ಗಾ ಬೇರೆ ಒಂದು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸೋದು. ಬೇಯಿಸಿದ ನಂತರ ಈ ರುಬ್ಬಿರೋಂಥ ಮಸಾಲೆನ ಹಾಕಿದ್ರೆ ಆಯಿತು. ಸ್ವಲ್ಪ ಹುಣಸೆ ಹಣ್ಣಿನ ರಸ ಅಷ್ಟೇ, ಬೆಲ್ಲ ಎಲ್ಲ ಏನೂ ಹಾಕೋದಿಲ್ಲ. ತುಂಬ ಚೆನ್ನಾಗಾಗತ್ತೆ, ಟ್ರೈ ಮಾಡಿ. ಇನ್ನೊಂದ್ಸಲ ಡೀಟೇಲಾಗಿ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಬೆಳ್ಳುಳ್ಳಿ ಒಗ್ಗರಣೆ ಎಲ್ಲ ಹಾಕಿ ಸಖತ್ತಾಗಿ ಆಗಿರುತ್ತೆ. ಬನ್ನಿ, ಇವಾಗ ಡಾಕ್ಟರ್ ಕೊಟ್ಟಿರೋ ಒಂದು ಮೆಡಿಸಿನಿಂದ ನನಗೆ ಏನೇನಾಯಿತು ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ.
Welcome back to my channel. Good morning friends. Last ವ್ಲಾಗಲ್ಲಿ ಕೇಳಿದ್ರಿ ಯಾಕೆ ವೀಡಿಯೋಸ್ ಲೇಟಾಗಿ ಹಾಕ್ತಿದ್ದೀರಾ, ಏನಾಯಿತು ಅಂತ ಹೇಳ್ಬಿಟ್ಟು. ಅದು ವಿಷಯನ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಇವಾಗ ವೀಡಿಯೋನ ಶುರು ಮಾಡಿದ್ದೀನಿ. ಮನೆಯಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಈ ಮಳೆ ಸೀಸನಲ್ಲಿ ಗೊತ್ತಲ್ವಾ, ಶೀತ ಕೆಮ್ಮು ಕಫ ಅದೇ ಇರುತ್ತೆ ಎಲ್ಲರ ಮನೆಯಲ್ಲೂ. ಹಾಗೆ ಆಗಿಬಿಟ್ಟಿತ್ತು, ನನಗೂ ಶುರು ಆಯಿತು ಸಿವಿಯರಾಗಿ. ನನಗೆ ಯೂಶ್ವಲಿ ಶೀತ ಆದಾಗ ಏನಾಗುತ್ತೆ, ಹೆಡ್ಡೇಕ್ ಜಾಸ್ತಿ ಇರುತ್ತೆ ಆ್ಯಂಡ್ ಫುಲ್ ನೋಸ್ ಬ್ಲಾಕ್ ಆಗಿರ್ಬೋದು, ಇಲ್ಲೆಲ್ಲ ಬ್ಲಾಕ್ ಆಗಿಬಿಡತ್ತೆ. ಸೊ ಹಾಗಾಗಿ ನಾನು ಕೂಡ ಸ್ಟೀಮ್ ತೊಗೊಳೋದು ಅದು ಇದು ಎಲ್ಲ ಮಾಡ್ತಾಯಿದ್ದೆ. ಬಟ್ ಆಗ್ತಾ ಇಲ್ಲ ಏನಂತ ಹೇಳ್ಬಿಟ್ಟು ಮತ್ತು ಫೈನಲಿ ನಾವೇನು ಮಾಡ್ತೀವಿ, ಡಾಕ್ಟ್ರ್ ಹತ್ರನೇ ಹೋಗ್ತೀವಿ. ಸೊ ಡಾಕ್ಟ್ರ್ ಹತ್ರ ಹೋಗಿ ಮೆಡಿಸಿನ್ ಕೂಡ ತೊಗೊಂಡು ಬಂದೆ. ಬಟ್ ಆಮೇಲೆ ಏನಾಯಿತು ಅನ್ನೋದು ವಿಷಯ. ಸೊ ಎಷ್ಟು ನಾವು ಕೇರ್ಫುಲ್ ಆಗಿದ್ರು ಏನೇ ಮಾಡಿದ್ರು ಒಂದೊಂದು ಸತಿ ಟೈಮ್ ಆಗಿರ್ಬೋದು, ಒಂದೊಂದ್ಸಲ ನಮ್ಮ ಹಣೆ ಬರನೋ ಏನೋ ಈ ಥರ ಎಲ್ಲ ಆಗಿಬಿಡತ್ತೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಶೇರ್ ಮಾಡ್ತಾ ಇದ್ದೀನಿ. ನನಗಾಗಿದ್ದು ಇನ್ನೊಬ್ರಿಗೆ ಆಗೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಈ ವಿಷಯನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಕೇರ್ಫುಲ್ ಆಗಿರಬೇಕು. ನಾವೆಷ್ಟು ಜಾಗ್ರತೆಯಿಂದ ಇದ್ರೂ ಬಟ್ ಕೆಲವೊಂದ್ಸಲ ಈ ಥರ ಆಗುತ್ತೆ, ನಮ್ಮ ಕೈ ಮೀರಿ ನಮ್ಮ ಬುದ್ಧಿಗೆ ಬರದೆ ಈ ಥರ ಆಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ನನಗಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿಬಿಟ್ಟಿತ್ತು, ಏನಾಯಿತು ನನಗೆ ಅನ್ನೋ ಥರ. ಸೊ ಅದನ್ನು ಇವಾಗ ಏನಾಯಿತು ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದು ಇನ್ಫಾರ್ಮೇಷನ್ ಇರಲಿ ಅಂತ ಇದನ್ನು ಹೇಳೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋನ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಸೊ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿಬಿಟ್ಟಿತ್ತು. ಅದರಲ್ಲಿ ಹೆಡ್ಡೇಕ್ ಜಾಸ್ತಿ ಇದ್ದಿದ್ದರಿಂದ ನನಗೆ ತಲೆನೋವು ಜಾಸ್ತಿ ಇತ್ತು. ಹಾಗಾಗಿ ಇನ್ನೇನು ಮಾಡೋದು, ಪಾಪು ನೋಡ್ಕೊಳ್ಳೋದು, ಕೆಲಸಗಳು ಅದು ಇದೆಲ್ಲ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಅಂತ ಹೇಳಿ. ಹಾಗೆ ನಾನು ಕೂಡ ನನ್ನ ಹಸ್ಬೆಂಡ್ ಹೋಗ್ಬಿಟ್ಟು ಮೆಡಿಸಿನ್ ಕೂಡ ತೊಗೊಂಬಂದರು. ಒಂದು ಬೆಳಗ್ಗೆ 10 ಗಂಟೆ ಹಂಗೆ ತೊಗೊಂಡ್ಬಂದ್ರು. ನಾನು ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಆಗಿಬಿಟ್ಟಿತ್ತು. ನಾನು ಮಾತ್ರೆ ತೊಗೊಂಡೆ. ಒಂದು ಟ್ಯಾಬ್ಲೆಟ್, ಒಂದು ಏನು ಸಿರಪ್ ಕೊಟ್ಟಿದ್ರು. ಸರಿ, ಸಿರಪ್ಪನ್ನು ಮುಂಚೆ ಕೂಡ ಅದೇ ಡಾಕ್ಟ್ರು ಸೇಮ್ ಅದೇ ಸಿರಪ್ ಕೊಟ್ಟಿದ್ರು. ನಾನು ಅದನ್ನು ಕುಡಿದ್ರೆ ನನಗೇನು ಪ್ರಾಬ್ಲಮ್ ಆಗಿರಲಿಲ್ಲ. ಬಟ್ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ರಲ್ವ, ಅದನ್ನು ಕೂಡ ತೊಗೊಂಡೆ. ಬೆಳಗ್ಗೆ ಒಂದು, ರಾತ್ರಿ ಒಂದೇನೋ ತೊಗೊಳಕ್ಕೆ ಕೊಟ್ಟಿದ್ರು. ಸೊ ಇವಾಗ ನಾನು ಯಾವ ಡಾಕ್ಟರ್ ಅಥವಾ ಯಾವ ಮೆಡಿಸಿನ್ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಲ್ಲ, because ನನಗೆ ಆಗಿದ್ದು ಇನ್ನೊಬ್ರಿಗೆ ಆಗಬೇಕು ಅಂತ ಇಲ್ಲ. ಆ್ಯಂಡ್ ನಾನು ಇದು ಫುಲ್ ಡಾಕ್ಟರ್ ಫಾಲ್ಟು ಅಂತಲೂ ಹೇಳೋಕ್ಕೆ ನನಗೆ ಗೊತ್ತಿಲ್ಲ, because ನನಗೆ ಹಂಗಾಗಿದೆ ಅಂತ ಹೇಳ್ಬಿಟ್ಟು ಇನ್ನೊಬ್ರಿಗೆ ಆಗತ್ತೆ ಅಂತಲೂ ಹೇಳೋಕ್ಕೆ ಬರಲ್ಲ. ಬಟ್ ನಿಮ್ಗೊಂದು ಇನ್ಫಾರ್ಮೇಷನ್ ಇರಲಿ, ಮುಂಚೆ ನೀವು ಇನ್ನು ಮುಂದೆ ಮೆಡಿಸಿನ್ ತೊಗೊಳ್ಳೋದು ತುಂಬ ಕೇರ್ಫುಲ್ ಆಗಿರಿ ಅಂತ ಹೇಳೋದಕ್ಕೋಸ್ಕರ ನಾನು ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು, ಆಯಿತಾ? ಹಾಗೆ ನಾನು ಕೂಡ ಟ್ಯಾಬ್ಲೆಟ್ ತೊಗೊಂಡೆ 10:30 ಹಂಗೆ. ಆಮೇಲೆ ಮಧ್ಯಾಹ್ನ ಹೆಂಗೂ ಟ್ಯಾಬ್ಲೆಟ್ ತೊಗೊಳಕ್ಕಿಲ್ಲ. 11 ಗಂಟೆ ಹಂಗೆ ನನಗೇನಾಗೋಕ್ಕೆ ಶುರುವಾಯಿತು ಅಂತಂದರೆ ಫುಲ್ ವೀಕ್ ಆಗ್ತಾ ಇದ್ದೀನಿ ನಾನು ಅಂತ ಅನ್ಸೋಕ್ಕೆ ಶುರುವಾಯಿತು. ಕೈ ಕಾಲೆಲ್ಲ ನಡುಗ್ದಂಗೆ, ಫುಲ್ ಏನೋ ಒಂಥರ ಇಲ್ಲಿ ನನಗೆ ಎದೆ ಹತ್ರ ಹಿಡ್ಕೊಂಡಂಗೆ ನಡುಗ್ದಂಗೆ ಏನೆಲ್ಲ ಆಗೋಕ್ಕೆ ಶುರುವಾಯಿತು. ಸರಿ, ಸಿಕ್ಕಾಪಟ್ಟೆ ಕೋಲ್ಡ್ ಆಗಿಬಿಟ್ಟಿದೆ, ತಲೆನೋವೆಲ್ಲ ಶುರು ಆಗಿದೆಯಲ್ಲ, ಹಾಗಾಗೇನೋ ಅಂತ ಸ್ವಲ್ಪ ಹೊತ್ತು ಹೆಂಗೋ ಮಾಡಿ ಮಲ್ಕೊಂಡೆ. ಪಾಪು ಕೂಡ ಆಟ ಆಡ್ತಾನೆ ಇದ್ಲು. ಹಂಗೆ ಹಸ್ಬೆಂಡ್ ಹತ್ರ ಏನು ಹೆಂಗಾರು ಮಾಡಿ ನೋಡ್ಕೊಳ್ಳಿ ಸ್ವಲ್ಪ ಹೊತ್ತು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಮಲ್ಕೊಂಡೆ. ಆದ್ರೂ ಕಡಿಮೆ ಆಗ್ತಾಯಿಲ್ಲ, ನನಗೆ ಉಸಿರಾಡೋಕ್ಕೇ ಆಗ್ತಾ ಇಲ್ಲ. ಬಟ್ ನನಗೆ ನಡೆಯೋಕ್ಕಾಗ್ತಿಲ್ಲ, ಸುಸ್ತಾಗ್ತಾ ಇದೆ, ಸಿಕ್ಕಾಪಟ್ಟೆ ಸುಸ್ತಾಗ್ತಾ ಇದ್ರೆ ಅದ್ರ ಜೊತೆಗೆ ನನಗೆ ತುಂಬ ಬ್ರೀತಿಂಗ್ ಪ್ರಾಬ್ಲಮ್ ಆಗ್ತಾ ಇದೆ, ನನಗೆ ಉಸಿರಾಡೋಕ್ಕೇ ಆಗ್ತಾ ಇಲ್ಲ. ತುಂಬ ಶಾರ್ಟ್ನೆಸ್, ನನಗೆ ಜಾಸ್ತಿ ಉಸಿರು ಎಳ್ಕೊಂಡು ಎಳ್ಕೊಂಡು ನನಗೆ ತುಂಬ ಸುಸ್ತಾಗ್ತಾ ಇತ್ತು. ನಡ್ಕೊಳ್ಳೋಕ್ಕೂ ಆಗೋಕ್ಕೂ ಆಗ್ತಾ ಇಲ್ಲ, ಆ ಥರ ಆಗ್ತಾ ಇದೆ. ಕೈ ಕಾಲೆಲ್ಲ ನಡಗ್ದಂಗು, ಹಸಿವೆ ಆಗ್ತಿರ್ಬೇಕು ಅಂತ ಹೇಳ್ಬಿಟ್ಟು ಅದು ಏನೊಂದು ಸ್ವಲ್ಪ ತಿನ್ಕೊಂಡೆ, ಆದ್ರೂ ಕಡಿಮೆ ಆಗ್ತಾ ಇಲ್ಲ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಸರಿ, ಇನ್ನೊಂದ್ಸಲಿ ಟ್ಯಾಬ್ಲೆಟಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಗೂಗಲ್ ಆದರೂ ಮಾಡಿಕೊಂಡು ಏನಾಗಿದೆಯಪ್ಪ ಅಂತ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಟ್ಯಾಬ್ಲೆಟ್ ಏನಿದೆ ಕಂಟೆಂಟ್ ಅದರ ಹೆಸರೆಲ್ಲ ಹಾಕಿದಾಗ ಗೊತ್ತಾಯಿತು, ಟ್ಯಾಬ್ಲೆಟಲ್ಲಿ ನಿಮ್ಮ BPನ ಡೌನ್ ಮಾಡೋ ಥರ ಆಗುತ್ತೆ, ಕೆಲವೊಬ್ಬರಿಗೆ ಅದರ ಸೈಡ್ ಎಫೆಕ್ಟು ಆ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಸರಿ, ಇನ್ನೇನು ಮಾಡೋದು, ತಗೊಂಡು ತಿಂದಾಗ್ಬಿಟ್ಟಿದೆ, ಇನ್ನೇನು ಮಾಡೋದಪ್ಪ, ಇನ್ನು ಮತ್ತೆ ತಿರ್ಗಾ ಡಾಕ್ಟರ್ ಹತ್ರ ಹೋದ್ರೆ ಆದಮೇಲೆ ಮತ್ತೆ ಒಂದೇನಾದರೂ ಟ್ಯಾಬ್ಲೆಟ್ ಕೊಟ್ಬಿಡ್ತಾರೆ ಅಂತ ಭಯ ನನಗೆ, ಇನ್ನೇನಾಗುತ್ತೋ ಅನ್ನೋ. ಸಿಕ್ಕಾಪಟ್ಟೆ ನಂಗೆ ತಲೆ ಸುತ್ತಂಗು ಏನೇನೋ ಆಗ್ಬಿಟ್ಟಿತ್ತು. ನನಗೆ ಅರ್ಧ ದಿನ ನನಗೆ ಹೆಂಗೆ ಆಗ್ಬಿಟ್ಟಿದೆ ಅಂದರೆ ಒಂದು ಟ್ಯಾಬ್ಲೆಟಿಂದ ಜೀವನೇ ಹೋಗ್ಬಿಡ್ತೇನೋ ಅನ್ನೋ ಥರ ಆಗ್ಬಿಟ್ಟಿತ್ತು. ಸೊ ನನಗೆ ಅದು ಗೂಗಲ್ ಮಾಡ್ಬೇಕಾದ್ರೆ ನಾನು ಮಧ್ಯಾಹ್ನ 1 ಗಂಟೆ 1:30 ಏನೋ ಆಗಿತ್ತು ಅಂತ ಅನ್ಸುತ್ತೆ ನನಗೆ. ಆಮೇಲೆ ಗೊತ್ತಾಯಿತು ಟ್ಯಾಬ್ಲೆಟಿಂದ ಏನಾದರೂ ಸಮಸ್ಯೆ ಆಗ್ತಿದೆಯಾ ಏನೋ ನೋಡ್ಕೊಳ್ಳೋಣ ಅಂತ. ಆಮೇಲೆ ಇಂಟರ್ನೆಟ್ಟಲ್ಲೆಲ್ಲ ನೋಡಿ, ಓಕೆ, ಇದರಿಂದ ಹಿಂಗೆಲ್ಲ ಸೈಡ್ ಎಫೆಕ್ಟ್ ಸಿಕ್ಕಾಪಟ್ಟೆ ಏನೇನೋ ಇತ್ತು. ಒಬ್ಬೊಬ್ಬರಿಗೆ ಒಂದೊಂದು ಥರ. ನನಗೆ ಸಿಕ್ಕಾಪಟ್ಟೆ ಶಿವರಿಂಗ್ ಆಗ್ತಾಯಿತ್ತು, ಕೈ ಕಾಲೆಲ್ಲ ನಡುಗ್ತಾ ಇತ್ತು, ನಡ್ಕೊಂಡು ಹೋಗೋಕ್ಕೂ ತುಂಬ ವೀಕ್ ಅಂತ ಅನ್ನಿಸ್ತಾ ಇತ್ತು.
ಜಸ್ಟ್ ನಮ್ಮ ಬ್ಲಡ್ ಪ್ರೆಷರ್ ಏನಿದೆ ಅದನ್ನು ಅದು ತುಂಬ ಕಡಿಮೆ ಮಾಡುತ್ತೆ ಅಂತ ಹೇಳಿ ಇತ್ತು ಅದರಲ್ಲಿ. ಸರಿ, ನನಗೂ ಸೇಮ್ ಅದೇ ಥರನೇ, ಅದರಲ್ಲಿ ಏನು ಸಿಂಪ್ಟಮ್ ಹೇಳಿದ್ರು ಸೇಮ್ ಅದೇ ಥರನೇ ಆಗ್ಬಿಟ್ಟಿತ್ತು. ತುಂಬ ವೀಕ್ ಆಗೋಗ್ಬಿಟ್ಟೆ ನಾನು. ಒಂದು ದಿನಕ್ಕೆ ನನಗೆ ಸಾಕಪ್ಪ ಸಾಕು ಅನ್ನೋ ಥರ. ಅದ್ರ ಜೊತೆಗೆ ಕೋಲ್ಡ್ ಹೆಂಗೂ ಇದೆಯಲ್ವಾ, ಇದೆಲ್ಲ ಮೀರಿ ಅದೇನೇ ನನಗೆ ಜಾಸ್ತಿ ಪ್ರಾಬ್ಲಮ್ ಅಂತ ಅನ್ನಿಸ್ಬಿಡ್ತು. ಅಷ್ಟು ವೀಕ್ನೆಸ್ ಅಂತ ಅನ್ನಿಸ್ತಾ ಇತ್ತು. ಆಲ್ಮೋಸ್ಟ್ ನನಗೆ ಒಂದು 4 ಗಂಟೆ ಹಂಗೆ ಆಗೋ, ಮಧ್ಯಾಹ್ನ ಸಂಜೆ ಹಂಗೆ 4 ಗಂಟೆ ಆಗ್ತಾ ಬಂದಾಗ ಸ್ವಲ್ಪ ಬೆಟರ್ ಫೀಲ್ ಆಯಿತು. ನಾನು ಸ್ವಲ್ಪ ನಾರ್ಮಲ್ ಆದೆ ಅಂತ. ಏನಂತಂದರೆ ಆ ಟ್ಯಾಬ್ಲೆಟ್ ಪವರ್ ಏನಿದೆ ಅದು ಕಡಿಮೆ ಆಗುವಾಗ ತನ್ನೇ ತಾನೇ ಕಡಿಮೆ ಆಯಿತು, ಆಯಿತಾ. ಈ ಥರ ಆಯಿತು, ಈ ಥರ ಆಯಿತು. ಗುಂಡಿಲ್ ಕೂತಿಯಾ ಪಾಪು ಇಲ್ಲೇ ಇದ್ದಾಳೆ ಆಟ ಆಡ್ಕೊಂಡು, ಹಂಗೆ ಅವಳನ್ನು ಸುಮ್ಮನೆ ಕೂತ್ಕೋ ಅಂತ ಹೇಳ್ತಾ ಇದ್ದೀನಿ ಹಾಗೆ. ಸೊ ಈ ಥರ ಎಲ್ಲ ಆಗೋಗ್ಬಿಟ್ಟಿತ್ತು. ಸೊ ಏನಂದರೆ ನಮಗೆ ನಾವು ಎಷ್ಟೊಂದು ಸತಿ ಕೋಲ್ಡ್ಗೆ ಟ್ಯಾಬ್ಲೆಟ್ ತೊಗೊಂಡಿರ್ತೀವಿ, ಬಟ್ ನಾನು ಯಾವತ್ತೂ ಈ ಟ್ಯಾಬ್ಲೆಟ್ ತೊಗೊಂಡಿರಲಿಲ್ಲ ಮುಂಚೆ. ಸರಿ ಬಿಡು, ಹೆಡ್ಡೇಕ್ ಮೇಯ್ನಾಗಿ ಕೊಟ್ಟಿದ್ದೆ, ಹೆಡ್ಡೇಕ್ ಮತ್ತು ನನಗೆ ಇಲ್ಲಿ ಫುಲ್ ಬ್ಲಾಕ್ ಆಗಿತ್ತು ಕೋಲ್ಡ್ ಕಫ ಅಂತ ಹೇಳ್ಬಿಟ್ಟೇನೆ ಕೊಟ್ಟಿದ್ದಿದ್ದು. ಸರಿ ಅಂತ ಹೇಳಿ ನಾನು ಕೂಡ ತಿಂದೆ. ಬ್ಲೈಂಡಾಗಿ ನಾವು ಯಾವುದನ್ನು ತಿನ್ನೋಕ್ಕೂ ಆಗಲ್ಲ. ಆ್ಯಂಡ್ ಯೂಶ್ವಲಿ ನಾನು ಆ ಥರ ಏನು ಸ್ಟ್ರಾಂಗ್ ಆಗಿರೋ ಮೆಡಿಸಿನ್ ಕೂಡ ಆ ಥರ ಕೊಡಲ್ಲ. ಬಟ್ ಏನೋ ನನ್ನ ಗ್ರಾಚಾರ ಸರಿ ಇಲ್ವೋ ಏನೋ ಗೊತ್ತಿಲ್ಲ, ಆ ಒಂದು ಮಾತ್ರೆಯಿಂದ ನನಗೆ ಹೆಂಗೆ ಆಗ್ಬಿಟ್ಟಿತ್ತು ಅಂತಂದರೆ ಅಪ್ಪ ಇನ್ನೇನು ನನ್ನ ಕೈಲಿ ಆಗ್ತಾನೇ ಇಲ್ಲ ಅನ್ನೋ ಥರ ಆಗೋಗಿತ್ತು. ಸೊ ಅದೇ ಆಗಿಬಿಟ್ಟು ಮತ್ತೆ ತಿರ್ಗಾ ಬೇರೆ ಡಾಕ್ಟರ್ ಹತ್ರ ಹೋದೆ ನಾನು. Because ನನಗೆ ಅಷ್ಟೊಂದು ಕೋಲ್ಡ್ ಅಂದರೆ ಅಷ್ಟು ಸಿವಿಯರಾಗಿ ಕಫ ಎಲ್ಲ ಬ್ಲಾಕ್ ಆಗಿ ಇದಾಗ್ಬಿಟ್ಟಿತ್ತು. ಸೊ ನೋಸ್ ಬ್ಲಾಕ್ ಎಲ್ಲ ಆಗಿಬಿಟ್ಟು ಹಾಗಾಗಿ ಬೇರೆ ಡಾಕ್ಟರ್ ಹತ್ರ ಹೋಗಿ ಮತ್ತೆ ತಿರ್ಗಾ ಒಂದು 2 ಡೇಸ್ ಬಿಟ್ಟು ಹೋಗಿದ್ದೆ ನಾನು. ಮತ್ತೆ ಹೆಂಗೋ ಮನೆಯಲ್ಲೇ ಅದು ಇದು ಮಾಡಿಕೊಂಡು ಮ್ಯಾನೇಜ್ ಮಾಡಿಕೊಂಡೆ. ಬಟ್ ಆಗ್ತಾನೆ ಇಲ್ಲ ಅಂತಂದಾಗ ಹೋಗಿ ಮತ್ತೆ ಒಂದು ಮೆಡಿಸಿನ್ ತೊಗೊಂಡೆ. ಇವಾಗಂತೂ ನನಗೆ ನಿಜವಾಗ್ಲೂ ಭಯ ಆಗುತ್ತೆ, ಹೆಂಗಪ್ಪ ಇದ್ದೆ ಅವಾಗ ಅಂತ. Because ಪಾಪು ನೋಡಿಕೊಂಡು ಅಷ್ಟು ನನಗೆ ವೀಕ್ನೆಸ್ ಆಗ್ತಾರ ಫೀಲ್ ಆಗ್ತಾಯಿತ್ತು. ವೀಕ್ನೆಸ್ ಅಂದರೆ ನೀವೇನೋ ತಿಂಡಿ ತಿಂದೆ ಊಟ ಮಾಡದೆ ಉಪವಾಸ ಇದ್ದಾಗ ವೀಕ್ನೆಸ್ ಆಗುತ್ತಲ್ವ, ಆ ಥರ ಅಂತೂ ಖಂಡಿತವಾಗ್ಲೂ ಅಲ್ಲ. ಉಸಿರಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಸೊ ಇನ್ನು ನಾನು ಮತ್ತೆ ಇನ್ನೊಂದು ಡೋಸ್ ತಿಂದಿದ್ರೆ ನಾನು ಏನಾಗ್ತಿದ್ನೋ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನನಗೇನೋ ಅವಾಗ ಮತ್ತು ಇದರಿಂದ ಏನೋ ಆಗ್ತಿದೆಯೇನೋ ಅಂತ ನೋಡೋಣ ಅಂತ, ಅದ್ರಲ್ಲಿ ಸೈಡ್ ಎಫೆಕ್ಟ್ಸ್ ಅಂತ ಹಂಗೆ ಇತ್ತು. ನನ್ನ ಬಾಡಿಗೆ ಆಗ್ತಿಲ್ವೋ ಆ ಮೆಡಿಸಿನ್ ಅಥವಾ ಎಲ್ಲರಿಗೂ ಹಂಗೆ ಆಗುತ್ತೋ ನನಗೆ ಗೊತ್ತಿಲ್ಲ. ಬಟ್ ನಂಗಂತೂ ಈ ಥರ ಆಯಿತು. ಇನ್ನು ಮುಂದೆ ಟ್ಯಾಬ್ಲೆಟ್ ತೊಗೊಳ್ತೀರಾ ಅಥವಾ ಏನೇ ಒಂದು ಮೆಡಿಸಿನ್ ತೊಗೊಳ್ತೀರಾ ಅಂತಂದ್ರೂ ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ತಿನ್ನಿ. ಸುಮ್ಮನೆ ಆ ಟೈಮ್ಗೆ ನಮ್ಗೆ ಹುಷಾರಿಲ್ಲ ಅಂತಂದಾಗ ತಿನ್ಬಿಡೋಣ ಅಂತ ಅನಿಸ್ಬಿಡತ್ತೆ. ಬಟ್ ಆ ಥರ ಅಂತೂ ಮಾಡೋಕ್ಕೇನೆ ಹೋಗಬೇಡಿ. ಸೊ ನನಗೆ ಈ ಥರ ಆಗಿದೆ. ಕೆಲವೊಂದು ಟ್ಯಾಬ್ಲೆಟಲ್ಲಿರುವಂಥ ಕಂಟೆಂಟ್ಗಳು ನಮ್ಮ ಬಾಡಿಗೆ ಆಗ್ಬರಲ್ಲ, ಆ ಥರ ಎಲ್ಲ ಇರುತ್ತೆ. ಬಟ್ ನೀವು ಸೈಡ್ ಎಫೆಕ್ಟ್ಸ್ ಅಂತ ಏನೇ ಗೂಗಲ್ ಮಾಡಿದ್ರು ಎಲ್ಲ ಮೆಡಿಸಿನಲ್ಲೂ ಸೈಡ್ ಎಫೆಕ್ಟ್ಸ್ ಇದ್ದೇ ಇರುತ್ತೆ. ಬಟ್ ಎಲ್ಲರಿಗೂ ಆಗತ್ತೆ ಅಂತ ಅಲ್ಲ. ಬಟ್ ಇದೊಂದು ಇನ್ಫಾರ್ಮೇಷನು ನಿಮಗೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಅದೆಲ್ಲ ಆಗಿ ಫುಲ್ ಕಡಿಮೆ ಆಗೋಷ್ಟರಲ್ಲಿ ನನಗಂತೂ ಸಾಕಾಗೋಗ್ಬಿಟ್ಟಿತ್ತು. ಸೊ ಈ ಥರ ಅರ್ಧ ದಿನ ಅಂತೂ ನಾನು ಒಂದು ಮಾತ್ರೆಯಿಂದ ನನ್ನ ಜೀವನ ಹೋಯ್ತೇನೋ ಅಂತ ಅನ್ನಿಸ್ತು ನನಗೆ. ಲಾಸ್ಟಲ್ಲಂತೂ ಸಿಕ್ಕಾಪಟ್ಟೆ ನನಗೆ ಮಲಗಿದ್ರೆ ಅಲ್ಲೂ ಕೂಡ ಉಸಿರಾಡೋಕೆ ಆಗ್ತಾ ಇಲ್ಲ, ಅಷ್ಟು ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಸೊ ಈ ಥರ ಎಲ್ಲ ಆಗೋಗಿತ್ತು. ಆ್ಯಂಡ್ ಹಾಗೆ ನನಗೆ ಇವಾಗ ಡಾಕ್ಟ್ರ್ ಹತ್ರ ಹೋಗೋಕ್ಕೂ ಭಯ ಆಗುತ್ತೆ, ಅಷ್ಟು ನನಗೆ ಟೆನ್ಷನ್ ಆಗಿಬಿಟ್ಟಿತ್ತು. ಟೆನ್ಷನ್ ಅನ್ನೋದಕ್ಕಿಂತ ಇವಾಗಲೂ ನೆನೆಸ್ಕೊಂಡ್ರೆ ಭಯ ಆಗುತ್ತೆ. Because ಏನು ಹೇಳೋಕ್ಕಾಗಲ್ಲ, ನಮ್ಮ ಟೈಮ್ ಸರಿ ಇಲ್ಲ ಅಂತಂದರೆ ಹಗ್ಗ ಕೂಡ ಹಾವಾಗತ್ತೆ ಅಂತ ಹೇಳ್ತಾರಲ್ಲ, ಅದೇ ಥರನೇ. ಸೊ ಮುಂಚೆ ನಾನು ಯಾವತ್ತೂ ಆ ಟ್ಯಾಬ್ಲೆಟನ್ನು ತೊಗೊಂಡು ಇರಲಿಲ್ಲ, ನನಗೆ ಅವಾಗ ಅದೆಲ್ಲ ತಲೆಗೂ ಹೋಗಿಲ್ಲ. ತುಂಬ ಸಿವಿಯರಾಗಿ ಹೆಡ್ಡೇಕ್ ಇದೆಯಲ್ವಾ, ಸಿವಿಯರಾಗಿ ಕೋಲ್ಡ್ ಆಗಿಬಿಟ್ಟಿದೆಯಲ್ವ, ತಿಂದ್ಬಿಡ್ತೀನಿ, ನನ್ನಿಂದ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ತಿಂದ್ಬಿಟ್ಟೆ. ಆಮೇಲಂತೂ ನನಗೆ ಯಾಕಪ್ಪ ತಿಂದೆ, ಇನ್ನೇನು ಮಾಡೋದು ಅನ್ನೋ ಥರ. ಆಮೇಲೆ ಸರಿ ನೋಡೋಣ, ಇದು ಇದರಿಂದಲೇ ಆಗ್ತಾ ಇದೆ ಅಂತಂದರೆ ಒಂದು ಸ್ವಲ್ಪ ಈ ಮೆಡಿಸಿನ್ ಏನು ಪವರ್ ಇದೆಯಲ್ವಾ, ಅದು ಕಡಿಮೆ ಆಗುವಾಗ ಆಟೋಮ್ಯಾಟಿಕ್ಕಾಗಿ ಕಡಿಮೆ ಆಗ್ಬೋದು ಅಂತ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ ನಾನು. ಇಲ್ಲಾಂತಂದರೆ ಮತ್ತೆ ಹೋದರೆ ಮತ್ತೆ ಏನೇನೋ ಮೆಡಿಸಿನ್ ಕೊಟ್ಟು ಅದಿನ್ನೇನೋ ಆಗೋದು ಬೇಡ ಅಂತ ಭಯ. ಹಾಗಾಗಿ ಸೊ 4 ಗಂಟೆ ಹಂಗೆ ಅದೇನೇ ಸ್ವಲ್ಪ ತಾನಾಗೆ ಕಡಿಮೆ ಆಯಿತು, ಅದೇ ನನ್ನ ಪುಣ್ಯ ಅಂತ ಅಂದ್ಕೊಂಡು ಆಮೇಲಂತೂ ಎಷ್ಟೇ ಕಷ್ಟ ಆದರೂ ಬೇಡ ಬಿಡು, ಟ್ಯಾಬ್ಲೆಟ್ ಸಹವಾಸನೇ ಬೇಡ, ಡಾಕ್ಟರ್ ಸಹವಾಸನೇ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೆ ಒಂದೆರಡು ದಿವಸ. ಮತ್ತೆ ತಿರ್ಗಾ ಏನೇ ಮಾಡಿದ್ರು ಕಡಿಮೆ ಆಗ್ತಿಲ್ಲ ನನಗೆ ಅಂತಂದಾಗ ಮತ್ತೆ ಬೇರೆ ನಮ್ಮ ಮನೆ ಹತ್ರ ಮತ್ತೊಬ್ಬರು ಡಾಕ್ಟ್ರ್ ಇದ್ದರು, ಅಲ್ಲಿ ಹೋದೆ. ಅಲ್ಲಿ ಅವರು ಪರವಾಗಿಲ್ಲ ಒಂದೇನೋ ಮೆಡಿಸಿನ್ ಎಲ್ಲ ಕೊಟ್ಟರು, ಅದರಿಂದ ಆಲ್ಮೋಸ್ಟ್ ಕಡಿಮೆ ಆಯ್ತು. ಇವಾಗ ನಾನು ಚೆನ್ನಾಗಿದ್ದೀನಿ, ಪರವಾಗಿಲ್ಲ, ಸ್ವಲ್ಪ ಇದೆ ಬಟ್ ಮ್ಯಾನೇಜ್ ಮಾಡ್ಕೊಬೋದು. ಇವಾಗೇನು ಟ್ಯಾಬ್ಲೆಟ್ಸ್ ಎಲ್ಲ ಏನೂ ತಗೊತಾ ಇಲ್ಲ, ಬಟ್ ಮ್ಯಾನೇಜೇಬಲ್, ಅದು ಅದರಷ್ಟಕ್ಕೆ ಕಡಿಮೆ ಆಗುತ್ತೆ ಇನ್ನು. ಹಾಗೆ ತುಂಬ ತುಂಬ ಕೇರ್ಫುಲ್ ಆಗಿರಬೇಕು ಅಂತ ಒಂದು ವಿಷಯ ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಹತ್ರ. ಭಯ ಆಗೋಗ್ಬಿಟ್ಟಿತ್ತು ನನಗಂತೂ, ಏನಾಗ್ಬಿಡ್ತಪ್ಪ ಅಂತ ಹೇಳಿ. ಹಾಗೆ ನೀವು ಕೂಡ ಸ್ವಲ್ಪ ಕೇರ್ಫುಲ್ ಆಗಿರಿ. ನಮಗಂತೂ ಅಷ್ಟಾಗಿ ಗೊತ್ತಾಗಲ್ಲ, ನಮಗೂ ಆ ಟೈಮಲ್ಲಿ ಒಂದೊಂದು ಟೈಮ್ ಅಂತಲೂ ಹೇಳ್ಬೋದು. ನಾವು ಕೂಡ ಕಡಿಮೆ ಆಗಲಿ ಅಂತ ಹೇಳ್ಬಿಟ್ಟು ತಿನ್ನೋದು, ಬಟ್ ಈ ಥರ ಎಲ್ಲ ಆಗುತ್ತೆ ನೋಡಿ. ಕೆಲವೊಬ್ರಿಗೆ ಆಗ್ಬೋದು, ಕೆಲವೊಬ್ರಿಗೆ ಆಗದೇನೂ ಇರ್ಬೋದು. ಹಾಗೆ ಆ್ಯಂಡ್ ಇದೊಂದು ಇನ್ಫಾರ್ಮೇಷನ್ನು. ಆ್ಯಂಡ್ ಸರಿ, ಇವತ್ತಿನ ವ್ಲಾಗಲ್ಲಿ ಇದನ್ನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗೆ ನಿಮಗೂ ಕೂಡ ಒಂದು ಅವೇರ್ನೆಸ್ ಥರ ಇರಲಿ ಅಂತ ಹೇಳಿ ಶೇರ್ ಮಾಡಿದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ ನಮಸ್ಕಾರ, ಬಾಯ್. ಆಯ್ತು.